SHREEGANDHA ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ನಂದಿನಿ ಘಂಟೆ. ಇವತ್ತಿನ ಟಾಪಿಕ್ಕು ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ, ಯಾರೆಲ್ಲ ಈ ಒಂದು ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಇವತ್ತಿನ ದಿವಸ ಟಾಪಿಕ್ ಏನು ಮಾಡೋದು ಅಂತ ಹೇಳಿದ್ರೆ ವರ್ಮಿ ವಾಶ್ ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತಾಡಿ ತಿಳ್ಕೊಳ್ಳೋಣ. ಏನು ಅದು, ಹೇಗೆ ಮಾಡೋದು, ಅದು ಮಾಡೋದ್ರಿಂದ ಉಪಯೋಗ ಇದೆಯಾ ಇಲ್ವಾ, ಏನು ಕತೆ ಅಂತ. ಈಗ ವರ್ಮಿ ವಾಶ್ ಅನ್ನೋದು ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ವರ್ಮಿ ವಾಶ್ ಏನಕ್ಕೆ ಬಂತು ಅಂದ್ರೆ ಉಪಯೋಗಕ್ಕೆ ಹೇಗೆ ಬಂತು ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ, ಈಗ ಸುಮಾರು ಜನ ಪ್ರತಿಯೊಂದು ಬೆಳೆವಂತೂ ಬೆಳೀತಾ ಇರ್ಬೇಕಾದ್ರೆ ರಾಸಾಯನಿಕ ಗೊಬ್ಬರ ಅಂತೂ ಬಳವಳಿಕೆ ಇದನ್ನ ಬಳಸ್ದಲೇನೆ ಬೆಳಿಲಿಕ್ಕೆ ಆಗದೇ ಇಲ್ಲ ಅನ್ನೋ ಒಂದು ಸಿಚುವೇಶನ್ಗೆ ನಾವೆಲ್ಲ ಬಂದಾಗಿದೆ. ಸೊ ಯಾಕೆ ಅಂತಂದ್ರೆ ನಾವು ಉಪಯೋಗ ಮಾಡ್ತಾ ಇರ್ತಕ್ಕಂಥ ಹೈಬ್ರಿಡ್ ಬೀಜಗಳೇ ಆಗ್ಬೋದು, ತಳಿಗಳೇ ಆಗ್ಬೋದು, ಎಲ್ಲರಿಗೂ ಹೆಚ್ಚಿನ ಹೆಚ್ಚಿನಲ್ಲಿ ಇಳುವರಿ ಬೇಕು ಅಂತ ಹೇಳಿ ಅಂತ ಕೇಳ್ಕೊತಾರೆ. ಅದಕ್ಕೆ ತಕ್ಕ ಹಾಗೆ ರಸಗೊಬ್ಬರನ ನಾವು ಉಪಯೋಗ ಮಾಡ್ದಲೇನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ಇದನ್ನ ಕಮ್ಮಿ ಮಾಡಿ ನಾವೇನಾದ್ರೂ ಸಾವಯವ ರೂಪದಲ್ಲಿ ಕೆಲವೊಂದು ಗೊಬ್ಬರಗಳನ್ನ ಕೊಡಬಹುದಾ ಅಂತ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಬಂದಾಗ ಸಾಮಾನ್ಯ ಜನಕ್ಕೆ ಎಲ್ಲರಿಗೂ ತಲೆಗೆ ಬರೋದೇನೋ ತಿಪ್ಪೆ ಗೊಬ್ಬರ ಬರುತ್ತೆ, ಕೋಳಿ ಗೊಬ್ಬರ ತಲೆಗೆ ಬರುತ್ತೆ, ಕುರಿ ಗೊಬ್ಬರ ಅಂತ ಬರುತ್ತೆ. ಸೊ ಇವುಗಳನ್ನೆಲ್ಲ ಬಳಸ್ಕೊಂತ ಬಂದಿರೋದು ನಮ್ಗೆ ಆಲ್ಮೋಸ್ಟ್ ಈಗ ಸಾವಿರಾರು ವರ್ಷದಿಂದ ಯೂಸ್ ಮಾಡ್ಕೊಳ್ತಾ ಬಂದಿದ್ದೀವಿ. ಆದ್ರೆ ಇದು ಪ್ರತಿಯೊಬ್ಬರಿಗೂ ಸಿಕ್ಕೋದಿಲ್ಲ. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ನಿಮಗೆ ಗೊತ್ತಿರೋ ಹಾಗೆ ಹಸುಗಳನ್ನ ಸಾಕಾಣಿಕೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದೇ ರೀತಿ ಕುರಿಗಳನ್ನ ಸಾಕಾಣಿಕೆ ಮಾಡಿಕೊಂಡು ಅಥವಾ ಅದು ಒಂದು ಏನು ರೇಟ್ ಅಂತ ಏನ್ ಹೇಳ್ತಾ ಇದೀವಿ, ಇವತ್ತಿನ ದಿವಸ ಒಂದ್ ಚೀಲ ಕುರಿ ಗೊಬ್ಬರ 40 ಕೆಜಿ 25 ಕೆಜಿ ಬರುತ್ತೆ, ಅದು 1000 ರೂಪಾಯಿ ಹೇಳ್ತಾರೆ. ಅಷ್ಟೆಲ್ಲ ಕೊಟ್ಟು ನಾನು ಕೃಷಿ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಕೃಷಿಕರಿಗೆ ತಲೆಯಲ್ಲಿ ಬರುತ್ತೆ. ಇದಕ್ಕೆ ಪರ್ಯಾಯವಾಗಿ ಇನ್ನೊಂದೇನು ಅಂತ ಹೇಳಿದ್ರೆ ವರ್ಮಿ ವಾಶ್ ಅಂದ್ರೆ ಎರೆಹುಳು ಗೊಬ್ಬರ. ಸೊ ಎರೆಹುಳು ಗೊಬ್ಬರ ಮಾಡೋದು ಒಂದು ಪದ್ಧತಿ ಆದ್ರೆ, ಆ ಎರೆಹುಳು ಗೊಬ್ಬರ ಮಾಡುವಂತ ಪದ್ಧತಿನಲ್ಲಿ ನಮ್ಗೊಂದು ರಸ ಅದರಲ್ಲಿಂದ ಬರುತ್ತೆ, ಅಂದ್ರೆ ಒಂದು ಲಿಕ್ವಿಡ್ ಅಂತ ನಾವ್ ಹೇಳ್ತೀವಿ. ಅದನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ಅದನ್ನ ಎನ್ರಿಚ್ ಮಾಡ್ಕೊಂಡು ಅದನ್ನ ನಾವು ಬೆಳೆಗಳಿಗೆ ಬಳಸಬಹುದಾ ಅನ್ನೋದೊಂದು ಈಗ ಒಂದು 5-6 ವರ್ಷದಿಂದ ಸ್ವಲ್ಪ ಚಾಲ್ತಿಗೆ ಬಂದಿರತಕ್ಕಂತ ಒಂದು ಕಾನ್ಸೆಪ್ಟ್. ಸೊ ಈ ವರ್ಮಿ ವಾಶ್ ಅಂದ್ರೆ ಏನು ಅಂತ ಹೇಳಿದ್ರೆ, ಎರೆಹುಳು ಯಾವಾಗ ನಿಮ್ಗೆ ಇದನ್ನ ಯಾವ್ದೊಂದು ಗೊಬ್ಬರ ಜಮೀನಲ್ಲಾಗಿರ್ತಕ್ಕಂಥ ತ್ಯಾಜ್ಯ ಆಗ್ಬೋದು ಅಥವಾ ಕಳೆ ಆಗ್ಬೋದು, ಏನೇ ಆರ್ಗ್ಯಾನಿಕ್ ವೇಸ್ಟ್ ಅಂತ ಇವತ್ತಿನ ದಿವಸ ನಾವೇನ್ ಕರಿತೀವಿ ಅವುಗಳ ಮೇಲೆ ಅವಲಂಬನೆ ಮಾಡಿಕೊಂಡು ಈ ಎರೆಹುಳು ತನ್ನ ಜೀವನ ಚಕ್ರನ ಮುಗಿಸ್ಕೊಳ್ಳೋ ಅಂತ ಒಂದು ಕಾರ್ಯ ಇದೆ. ಸೊ ಹೀಗೆ ಮಾಡ್ಕೊಳ್ಳೋಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ವೇಸ್ಟ್ ಅಂತ ಅಗ್ರಿಕಲ್ಚರ್ ವೇಸ್ಟ್ ಅಂತ ಏನ್ ಕರಿತೀವಿ ಅಥವಾ ಹೊಲದಲ್ಲಿ ಉಳಿದಿರ್ತಕ್ಕಂಥ ಕಳೆ ಕಸನೆಲ್ಲನೂ ಗೊಬ್ಬರ ಆಗಿ ಪರಿವರ್ತನೆ ಮಾಡೋದ್ರಲ್ಲಿ ಎರೆಹುಳು ಒಂದು ಹೆಚ್ಚಿನ ಒಂದು ಸಾಧನೆ ಮಾಡುತ್ತೆ. ಸೊ ಹೀಗೆ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ ಇದ್ರ ಜೊತೆಗೆ ಅದರಲ್ಲಿ ಮೈ ಮೇಲೆ ಇರ್ತಕ್ಕಂಥ ಒಂದು ಮ್ಯೂಕಸ್ ಅಂತ ನಾವೇನ್ ಕರಿತೀವಿ ಅದನ್ನ ನೀರ್ನಲ್ಲಿ ಕರ್ಕೊಂತ ಬಂದಾಗ ಏನಾಗುತ್ತೆ ಅಥವಾ ಅದ್ರದ್ದು ವೇಸ್ಟ್ ಅಂತ ಏನಾಗುತ್ತೆ ಅದನ್ನೆಲ್ಲ ಕರ್ಸ್ಕೊಂತ ಬಂದಿರ್ತಕ್ಕಂಥ ದ್ರಾವಣ ಏನ್ ಕಲೆಕ್ಟ್ ಆಗುತ್ತೆ, that is called vermi wash. So ಹಾಗಿದ್ಮೇಲೆ ಈ ವರ್ಮಿ ವಾಶ್ನ ನಾವು ಕಲೆಕ್ಟ್ ಹೇಗೆ ಮಾಡ್ಬೋದು ಅಥವಾ ಅದನ್ನ ಉಪಯೋಗ ಹೇಗೆ ಮಾಡ್ಬೋದು ಅಂತ ಅನ್ನೋದು ಇವಾಗಿನ ಪ್ರಶ್ನೆ.
ಸೊ ಈ ವರ್ಮಿ ವಾಶ್ನ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ಈ ವರ್ಮಿ ಕಾಂಪೋಸ್ಟಿಗೆ ಏನಾಗುತ್ತೆ, ಎರಡು ಪದ್ಧತಿಯಲ್ಲಿ ಮಾಡ್ಬೋದು. ಒಂದು ಟಾಕಿ ಕಟ್ಬಿಟ್ಟು ಅಥವಾ ಡ್ರಮ್ ಅಲ್ಲಿ ಅಂತ ಒಂದು ಮಾಡ್ಬೋದು, ಚಿತ್ರದಲ್ಲಿ ತೋರಿಸಿರೋ ಲೆಕ್ಕದಲ್ಲಿ ನೀವು ನೋಡ್ಕೋಬಹುದು. ಅಥವಾ ಇನ್ನೊಂದೇನು ಅಂತಂದ್ರೆ ಗುಂಡಿ ಮಾಡ್ಬಿಟ್ಟು ಅದ್ರೊಳಗಡೆ ಪೈಪ್ ಹಾಕಿ ಮಾಡುವಂಥದ್ದು. ಸೊ ಈ ಎರಡು ಮೂರು ಮೆಥಡ್ನಲ್ಲೂ ನೀವು ಇವಾಗ ಚಿತ್ರದಲ್ಲಿ ನೋಡ್ಬೋದು, ಸುಲಭವಾಗಿ ಅಳವಡಿಸ್ಕೊಳ್ಳುವಂಥದ್ದು ಅಂತ. ಈಗ ಗುಂಡಿ ಮಾಡಿ ಮಾಡ್ಕೊಳ್ಳೋದ್ಕಿಂತನೂ ಕೆಲವು ಸತಿ ಏನಾಗಿರುತ್ತೆ, ತುಂಬಾ ಜನ ಇವತ್ತಿನ ದಿವಸ ಸ್ವಂತ ಜಮೀನಲ್ದೇನೆ ಲೀಸ್ ಜಮೀನಲ್ಲಿ ಎಲ್ಲ ತರಕಾರಿ ಬೆಳೆಯೋರು ಅಥವಾ ಇದ್ರದ್ದು ಕೃಷಿ ಮಾಡ್ಲಿಕ್ಕೆ ಇಷ್ಟಪಡ್ತಿರ್ತಾರೆ. ಅಂಥವ್ರು ಏನ್ ಮಾಡ್ಬೋದು? ಹಾಗಿದ್ದಾಗ ಇನ್ನೊಂದು ಸುಲಭ ಉಪಾಯ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಿಮ್ಗೆ ಒಂದು 200 ಲೀಟ್ರದು ಅಥವಾ 100 ಲೀಟ್ರದು ಡ್ರಮ್ಗಳು ಸಿಗತ್ತೆ, ಪ್ಲಾಸ್ಟಿಕ್ ಡ್ರಮ್. ಸೊ ಆ ಪ್ಲಾಸ್ಟಿಕ್ ಡ್ರಮ್ಗೆ ಕೆಳಗಡೆಗೆ ಒಂದು ನಲ್ಲಿ ಅಳವಡಿಸ್ಕೊಂಡ್ಬಿಟ್ಟು ಅದನ್ನ ಲೇಯರ್ ಬೈ ಲೇಯರ್ ನಿಮ್ಗೆ ಚಿತ್ರದಲ್ಲಿ ತೋರಿಸಿರೋ ಹಾಗೆ ಒಂದು ವಿಡಿಯೋ ಜೊತೆಗೆ ನಾವು ಇದನ್ನ ಆಡ್ ಆನ್ ಮಾಡ್ತೀವಿ. ಅದನ್ನ ನೋಡ್ಕೊಂಡಾಗ ನಿಮ್ಗೆ ವರ್ಮಿ ವಾಶ್ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬಹುದು ಅಂತ ಅನ್ನೋದು ನಿಮ್ಗೊಂದು ಕಲ್ಪನೆ ಬರುತ್ತೆ. ಅದನ್ನ ಏನಪ್ಪಾ ಮಾಡ್ತೀವಿ ಅಂತಂದ್ರೆ, ಎಲ್ಲದಕ್ಕಿಂತ ಕೆಳಗಡೆ ಒಂದು ಲೇಯರ್ನಲ್ಲಿ ಇಟ್ಟಿಗೆ ಚೂರು ಮತ್ತು ಸಣ್ಣದೊಂದು ಕಲ್ಲುಗಳು, ಯಾಕಂದ್ರೆ ಅದು ಸೋಸ್ಬೇಕು. ಈಗ ಏನು ವಾಶ್ ಇದು ದ್ರಾವಣ ಕಲೆಕ್ಟ್ ಆಗುತ್ತೆ, ಅದು ಸೋಸ್ಕೊಂಡು ಬರಬೇಕು ಅಂತ ಅನ್ನೋದಾದ್ರೆ ಎಲ್ಲದಕ್ಕಿಂತ ಕೆಳಗಡೆ ಲೇಯರ್ನಲ್ಲಿ ಕಲ್ಲು ಮತ್ತೆ ಇಟ್ಟಿಗೆ ಹಾಕಿರ್ತೀವಿ. ಅದ್ರ ಮೇಲ್ಗಡೆ ಮರಳು ಮತ್ತು ಅದ್ರ ಮೇಲ್ಗಡೆ ನಿಮ್ಮ ಜಮೀನಿನ ಒಂದು ಲೇಯರ್ ಮಣ್ಣಾಗತ್ತೆ. ಆ ಮಣ್ಣಿನ ಮೇಲೆ ಏನ್ ಮಾಡ್ಬೇಕು, ಈ ಸ್ಲರಿ ಅಂತ ಹೇಳ್ತೀವಿ, ಯಾವ್ದ್ರದ್ದು ಸಗಣಿ ಗೊಬ್ಬರದ್ದು ಸ್ಲರಿ ಮತ್ತು ಗಂಜಲ, ಅದನ್ನ ಹಾಕಿ ಮತ್ತೆ ವಾಪಸ್ ಏನು ತ್ಯಾಜ್ಯ ಬರುತ್ತೆ ನಿಮ್ಮ ಒಂದು ಜಮೀನಲ್ಲಿ ಸಿಗುವಂತ ಕಳೆ, ಈಗ ಕಾಂಗ್ರೆಸ್ ಗಿಡ ಅಂತ ಏನ್ ಕರೀತಾರೆ ಅಥವಾ ಇದ್ರದ್ದೇನ್ ಹೇಳ್ತಾರೆ, ಅದರಿಂದ ಹಿಡಿದು ಪ್ರತಿ ಹುಲ್ಲಿಂದ ಹಿಡಿದು ಪ್ರತಿಯೊಂದು ಕಳೆನೂ ಕೂಡ ನೀವು ಅದ್ರೊಳಗೆ ಹಾಕೊಂತ ಬರ್ಬೋದು. ಭತ್ತದ ಹುಲ್ಲಾದ್ರೂ ಆಗ್ಬೋದು, ಒಟ್ಟು ಯಾವ ತರದ್ದೊಂದು ತ್ಯಾಜ್ಯ ಅಂತ ಏನ್ ಕರಿತೀವಿ. ಆಮೇಲೆ ಕಬ್ಬಿಂದು ಜಮೀನಲ್ಲಿ ಸಿಗುವಂತ ಅದನ್ನು ರೌದಿ ಅಂತ ಏನ್ ಕರಿತೀವಿ, ಅದನ್ನೆಲ್ಲಾನು ಹಾಕೊಂಡು ಅದ್ರ ಮೇಲೆ ನೀವು ಹುಳನ ಬಿಡಬೇಕು. ಯಾವ್ದನ್ನ, ಎರೆಹುಳನ. ನಿಮ್ಮ ಒಂದು ಏರಿಯಾದಲ್ಲಿ ಯಾವ್ದು ಸಿಗ್ತಾ ಇದೆ, ಸೂಟಬಿಲಿಟಿ ಯಾವ್ದಾಗತ್ತೆ ಅದನ್ನ ನೋಡ್ಕೊಂಡು ಆ ಎರೆಹುಳು ಬಿಟ್ಟಾದ್ಮೇಲೆ ಅದು ಮೇಯಕ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅದನ್ನ ಈ ತ್ಯಾಜ್ಯನ ಉಪಯೋಗ ಮಾಡ್ಕೊಳಕ್ ಸ್ಟಾರ್ಟ್ ಆಗ್ತಾ ಆಗ್ತಾ ಹೋಗ್ತಾ ಹೋಗುತ್ತೆ, ಅದರಿಂದ ಎಕ್ಸ್ಕ್ರೀಟ ಅಂತ ಒಂದೇನ್ ಹೇಳ್ತೀವಿ ಅದು ಬಿಡಕ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಈಗ ಮ್ಯೂಕಸ್ ಅಂತ ಏನ್ ಹೇಳುತ್ತೆ ಅದನ್ನೆಲ್ಲ ಬಿಚ್ಕೊಂಡಾಗ ಮೇಲ್ಗಡೆಯಿಂದ ಇದು ಯಾವಾಗ್ಲೂ ತಂಪಾಗಿರ್ಬೇಕು, ಯಾವುದೇ ಕಾರಣಕ್ಕೂ ಟೆಂಪರೇಚರ್ ಜಾಸ್ತಿ ಆಗಿರಬಾರ್ದು. ಹಾಗಾಗಿ ನಾವು ಮೇಲ್ಗಡೆಯಿಂದ ಸ್ಪ್ರಿಂಕ್ಲರ್ನ ಅಳವಡಿಸಿರ್ತೀವಿ, ನೀವು ವಿಡಿಯೋದಲ್ಲಿ ನೋಡಿರೋ ಲೆಕ್ಕಕ್ಕೆ ಅಂತ. ಆ ರೀತಿ ಸ್ಪ್ರಿಂಕ್ಲರ್ನ ಅಳವಡಿಸ್ಕೊಂಡು ಬೆಳಗ್ಗೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸತಿ, ಸಾಯಂಕಾಲ ಒಂದ್ಸತಿ ಸ್ಪ್ರಿಂಕ್ಲರ್ನ ಆನ್ ಮಾಡ್ಕೊಳ್ತಾ ಬಂದಾಗ ಏನಾಗುತ್ತೆ, ಎರೆಹುಳು ಯಾವಾಗಲೂ ತಂಪಾಗೇ ಇರುತ್ತೆ. ಆ ಒಂದು ಕ್ರಿಯೆನಲ್ಲಿ ಏನಾಗುತ್ತೆ, ಈ ನೀರು ಯಾವಾಗ ಸೋಸ್ಕೊಂಡು ಮಾಡ್ಕೊಂಡು ಬರುತ್ತೆ, ಕೆಳಗಡೆನಲ್ಲಿ ಅಂತ ನಾವು ಬಾಟಲ್ಗೆಲ್ಲ ಆಗ್ಬೋದು ಅಥವಾ 5 ಲೀಟರ್ ಕ್ಯಾನ್ಗೆಲ್ಲ ಏನಾಗ್ಬೋದು, ಇದನ್ನ ನಾವು ಕವರೇಜ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೋಬಹುದು. ಹೀಗೆ ಸ್ಟೋರ್ ಮಾಡ್ಕೊಂಡಿರ್ತಕ್ಕಂಥ ವರ್ಮಿ ವಾಶ್ ಏನಿದೆ ಇದು ಆರ್ಗ್ಯಾನಿಕಲಿ ರಿಚ್ ಇನ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ. ಅಂದ್ರೆ ಬೆಳೆಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶ, ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳೇನಿರ್ತವೆ ಅವುಗಳೆಲ್ಲ ಇದ್ರೊಳಗಡೆ ಸಿಗುತ್ತೆ. ಎಷ್ಟು ಮಟ್ಟಿಗೆ ಸಿಗ್ಬಹುದು ಅನ್ನೋದೊಂದು ನೆಕ್ಸ್ಟ್ ಪ್ರಶ್ನೆ. ಸೊ ಇದು ಈಗ ಸಾಮಾನ್ಯವಾಗಿ ನಾವು ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಸಾರಜನಕ, ರಂಜಕ, ಪೊಟ್ಯಾಶ್ ಬೇಕೇ ಬೇಕು ಅನ್ನೋದು ನಿಮಗೆ ಗೊತ್ತು. ಸೊ ಆ ಲೆಕ್ಕಕ್ಕೆ ಅಂತ ತಗೊಂಡಾಗ ಸಾರಜನಕ ಆಲ್ಮೋಸ್ಟ್ ನಿಮಗೆ 1.5 ಇಂದ 2.2% ಅಷ್ಟು ಸಾರಜನಕ ಈ ವರ್ಮಿ ವಾಶಿಂದ ಸಿಗುತ್ತೆ. ಅದೇ ರೀತಿ 1.8 ಇಂದ 2% ಅಷ್ಟು ರಂಜಕ ಸಿಗುತ್ತೆ. ಮತ್ತೆ 1 ರಿಂದ 1.5% ಅಷ್ಟು ಪೊಟ್ಯಾಶ್ ಸಿಗುತ್ತೆ.
ಇಷ್ಟೇ ಮಾತ್ರ ಅಲ್ಲ, ಇದ್ರ ಜೊತೆಗೆ ನೈಸರ್ಗಿಕವಾಗಿ PGRs ಅಂತ ಕರಿತೀವಿ. PGR ಅಂತಂದ್ರೆ ಪ್ಲಾಂಟ್ ಗ್ರೋತ್ ಹಾರ್ಮೋನ್ಸ್ ಅಂತ ಕರಿತೀವಿ ಅಥವಾ ರೆಗ್ಯುಲೇಟರ್ಸ್ ಅಂತ ಕರಿತೀವಿ. ಎಕ್ಸಾಂಪಲ್ ಆಕ್ಸಿನ್ ಆಗ್ಬೋದು, ಜಿಬರ್ಲಿನ್ಸ್ ಆಗ್ಬೋದು ಮತ್ತು ಸೈಟೋಕೈನ್ಸ್ ಆಗ್ಬೋದು. ಇವುಗಳಲ್ಲೂ ಕೂಡ ಈ ವರ್ಮಿ ವಾಶ್ ಜಾಸ್ತಿ ಯಥೇಚ್ಛವಾಗಿ ಬೆಳೆಗಳಿಗೆ ಲಭ್ಯ ಆಗುವಂತ ಒಂದು ರೂಪದಲ್ಲಿ ಸಿಗುತ್ತೆ. ಸೊ ಇವುಗಳನ್ನ ನಾವು ತಗೊಂಡು ಏನ್ ಮಾಡಿರ್ತೀವಿ, ಇದನ್ನ ಇದು ಹೀಗಷ್ಟೇ ಯೂಸ್ ಮಾಡ್ದಲೇನೆ ಇದ್ರ ಜೊತೆಗೆ ಈಗ ಫಲ್ವಿಕ್ ಆಸಿಡ್ ಅನ್ನೋದು ಒಂದು ಆಮ್ಲ ಸಿಗುತ್ತೆ. ಇದು ಕೂಡ ಜೈವಿಕವಾಗಿ ತಯಾರಾಗಿರ್ತಕ್ಕಂಥದ್ದು. ಇದನ್ನ ಒಂದ್ ಸ್ವಲ್ಪ ಹಾಕಿ ಇದನ್ನ ನೀವು 2.5 ml 1 litre ನೀರಿಗೆ ಮಿಶ್ರಣ ಮಾಡಿಕೊಂಡು ಯಾವುದೇ ಬೆಳೆ ಆಗ್ಬೋದು. ಈಗ ಒಂದು ಸೌತೆಕಾಯಿಯಿಂದ ಹಿಡಿದು 60 ದಿವಸಕ್ಕೆ ಬರುವಂತ ಸೌತೆಕಾಯಿ ಆಗ್ಬೋದು, 30 ದಿವಸಕ್ಕೆ ಬರುವಂತ ಬೀನ್ಸ್ ಆಗ್ಬೋದು, ಅಲ್ಲಿಂದ ಹಿಡಿದು ಬಹುವಾರ್ಷಿಕ ಬೆಳೆ ಆಗಿರ್ತಕ್ಕಂಥ ತೋಟಗಾರಿಕೆ ಬೆಳೆಗಳಿಗೂ ತನಕನೂ ಕೂಡ ಈ ವರ್ಮಿ ವಾಶನ್ನ ನೀವು ಸ್ಪ್ರೇ ಮೂಲಕನಾದ್ರೂ ಕೊಡ್ಬೋದು, ಅಥವಾ ಡ್ರೆಂಚಿಂಗ್ ಮೂಲಕನಾದ್ರೂ ಕೊಡ್ಬೋದು, ಅಥವಾ ಡ್ರಿಪ್ ಮೂಲಕನಾದ್ರೂ ಕೊಡ್ಬೋದು. ಸೊ ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಗೊತ್ತಿದ್ದು ಗೊತ್ತಿಲ್ಲದೇನೋ ಕಾಲಕ್ರಮೇಣವಾಗಿ ನೀವು ಜೈವಿಕ ವಸ್ತುನ ನಿಮ್ಮ ಒಂದು ಭೂಮಿಗೆ ಆಡ್ ಆನ್ ಮಾಡ್ತಾ ಬಂದಾಗ ಬೆಳೆನೂ ಉತ್ಕೃಷ್ಟವಾಗಿ ಬರುತ್ತೆ. ಜೊತೆಗೆ ನಾವು ಇವಾಗ ಏನು ಪೆಸ್ಟಿಸೈಡ್ಸ್ ಅಂತ ಏನು ಕರಿತೀವಿ, ಅಥವಾ ಕೀಟನಾಶಕ ಆಗ್ಬೋದು, ಅಥವಾ ರೋಗನಾಶಕ ಶಿಲೀಂಧ್ರನಾಶಕಗಳನ್ನ ನಾವು ಉಪಯೋಗ ಮಾಡುವಂಥದ್ದು ಕಮ್ಮಿ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ, ಜೊತೆಗೆ ಬೆಳೆ ಸಮೃದ್ಧವಾಗಿ ಬರುತ್ತೆ, ಭೂಮಿ ನಿಮಗೆ ಸಮೃದ್ಧವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಸೊ ಇವತ್ತಿಂದು ಒಂದು ಮಾಹಿತಿ ನಾನು ಇಷ್ಟಕ್ಕೆ ಮುಗಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೇನಾದರೂ ಒಂದು ಡೌಟ್ಸ್ ಆಗಲಿ ಅಥವಾ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅಂತ ಅನ್ನೋದಾಗ್ಲಿ ಇತ್ತು ಅಂದರೆ ಖಂಡಿತ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮದು ಫೋನ್ ನಂಬರ್ ನಿಮ್ಮಲ್ಲಿ ಇದರಲ್ಲಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಮತ್ತು ಇದಲ್ದೇ ಬೆಳೆಗೆ ಸಂಬಂಧಿತ ಯಾವುದೇ ಪ್ರಶ್ನೆ ಇದ್ರೂ ಕೂಡ ಖಂಡಿತವಾಗ್ಲೂ ನಮ್ಮಲ್ಲಿ ಕೇಳ್ಕೊಳ್ಬೋದು. ನಮಸ್ತೆ.